ಲೋಕಸಭಾ ಚುನಾವಣೆ 2024 ಅಂಗವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೇಂದ್ರ ಚುನಾವಣೆ ಆಯೋಗ ಹೆಸರು ನೋಂದಣಿ ಪ್ರಕ್ರಿಯೆ ಆರಂಭಿಸಿದೆ. 17 ವರ್ಷ ಪೂರೈಸಿದ ಯುವಕ ಯುವತಿಯರು ತಮ್ಮ ಹೆಸರುಗಳನ್ನು ಮತದಾನ ಪಟ್ಟಿಯಲ್ಲಿ ಸೇರಿಸಬಹುದಾಗಿದೆ. ಇದೇ ತಿಂಗಳ 25ರಂದು ಮತದಾನ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಕಡೆಯ ದಿನವಾಗಿದ್ದು, ಬೂತ್ ಮಟ್ಟದ ಕಚೇರಿಗಳಲ್ಲಿ ಸಾರ್ವಜನಿಕರು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಲ್ಲದೆ ಆನ್ಲೈನ್ನಲ್ಲಿಯೂ ಈ ಬಾರಿ ಅವಕಾಶ ಕಲ್ಪಿಸಲಾಗಿದ್ದು, ವೋಟರ್ಸ್ ಸರ್ವಿಸ್ ಪೋರ್ಟಲ್ನಲ್ಲಿ www.voters.eci.gov.in ವೆಬ್ಸೈಟ್ನಲ್ಲಿ ಜನರು ಅರ್ಜಿ ಸಲ್ಲಿಸಬಹುದಾಗಿದೆ.
ಈಗ ಈ ತಿಂಗಳು 25ನೇ ತಾರೀಕು ತಮ್ಮ ಚುನಾವಣಾ ಲಿಸ್ಟಿಗೆ ಸೇರಿಸಲು ಕೊನೆಯ ದಿನವಾಗಿರ್ತದೆ.
ದೂರದರ್ಶನದೊಂದಿಗೆ ಬೂತ್ ಮಟ್ಟದ ಅಧಿಕಾರಿ ವಿಜಯ್ ಕುಮಾರ್, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರು ಸೇರಿಸಲು ಕೇಂದ್ರ ಚುನಾವಣೆ ಆಯೋಗ ಅವಕಾಶ ನೀಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಯಾರ್ಯಾರು ತಮ್ಮ ನೋಂದಣಿಯನ್ನು ಮಾಡಿಕೊಂಡಿರೋದಿಲ್ಲ, ಅಂದರೆ 18, 17 ವರ್ಷ ತುಂಬಿದ ಯುವಕ ಯುವತಿಯರು ಮತದಾರ ವೋಟ್ ಲಿಸ್ಟ್ ಸೇರಿಸಿರೋದಿಲ್ಲ, ಅವರು ಈಗ ಅವಕಾಶ ಇರ್ತದೆ. ಈ ತಿಂಗಳು 25ನೇ ತಾರೀಕೊಳಗೆ ಸೇರಿಸುವ ಅವಕಾಶ ಇರ್ತದೆ. ಹಾಗೂ ಮದುವೆಯಾಗಿ ಹೊಸದಾಗಿ ಬಂದಿರೋರು ಸಹ ತಮ್ಮ ಸೇರ್ಪಡೆಯನ್ನು ವೋಟ್ ಲಿಸ್ಟಿಗೆ ಮಾಡೋ ಅವಕಾಶ ಕೋರಿದೆ.
ನಾನು ಈ ಸಲ ಉಪಚುನಾವಣೆಯಲ್ಲಿ ಮೊದಲನೇ ಬಾರಿಗೆ ಎಲೆಕ್ಷನ್ ವೋಟ್ ಹಾಕ್ತಾಯಿದ್ದೀನಿ.
ವಿದ್ಯಾರ್ಥಿ ಉಲ್ಲಾಸ್, ಯುವಕ ಯುವತಿಯರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳುವ ಮೂಲಕ ಕಡ್ಡಾಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು.
ಹಾಗಾಗಿ ಯಾರ್ಯಾರೆಲ್ಲ ನೋಂದಾಯಿಸ್ಕೊಂಡಿಲ್ಲ, ತಾವು ಕೂಡ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಮತ್ತು ಹತ್ತಿರದ ಯಾವುದಾದ್ರೂ ಸರ್ಕಾರಿ ಕಚೇರಿಯಲ್ಲೂ ನೋಂದಾಯಿಸ್ಕೊಬೋದು. ನಾನು ಕೂಡ ನೋಂದಾಯಿಸ್ಕೊಂಡಿದ್ದೀನಿ, ತಾವು ಕೂಡ ಎಲ್ಲರೂ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತೀನಿ.